ತಪಸ್ಸಿನ ದೀಪ, ದೈವ ಪ್ರೀತಿಯ ಸ್ತೂಪ, ಹೃದಯದಲ್ಲಿ ಜಪ, ಪ್ರೀತಿಯ ಶಾಂತಿಯ ತಪ, ಪಾವನ ಜೀವನದ ಸಂತ ವನಚಿನ್ನಪ್ಪ, ಮಹಾಸಂತ, ಸದ್ಗುಣಶಾಲಿ ಶ್ರೇಷ್ಠ, ಮೌನ ಮುನಿ ಸಂತ ವನಚಿನ್ನಪ್ಪ. ಗಮನ ಇಲ್ಲಿರಲಿ. ದೇವರ ವಾಕ್ಯದ ದಿವಸ ಇವತ್ತು, the Word of God Sunday, Bible Sunday. ನಾವು ಕ್ರೈಸ್ತರು, ಕ್ರಿಸ್ತನ ಅನುಯಾಯಿಗಳನ್ನ, ಕ್ರಿಸ್ತನ ವಾಕ್ಯದಲ್ಲಿ ನಂಬಿ ನಡೆಯುವವರನ್ನ ಕ್ರೈಸ್ತರು ಎಂಬುದಾಗಿ ಸಮಾಜ ನಮ್ಮನ್ನು ಗುರುತಿಸುತ್ತದೆ. ಸಂತ ವನಚಿನ್ನಪ್ಪ, ದೇಹವ ದಂಡಿಸು, ದೇವರನ್ನ ದರ್ಶಿಸು. ದೇವರನ್ನ ದರ್ಶಿಸಲಿಕ್ಕೆ ದೈವಾನುಭವ ನಮಗಾಗಬೇಕಾದ್ರೆ ಸಂಪೂರ್ಣ ಶ್ರೀಮಂತಿಕೆಯಲ್ಲಿ, ಸಂಪೂರ್ಣ ವಿರಾಮ ಜೀವನದಲ್ಲಿ ನಾವು ದೇವರನ್ನ ದರ್ಶಿಸಲು ಸಾಧ್ಯವಿಲ್ಲ. ಕಾರಣ, ಸಂತ ವನಚಿನ್ನಪ್ಪನವರ ಜೀವನಗಾಥೆ, ಸಂತ ವನಚಿನ್ನಪ್ಪನವರ ಯಶೋಗಾಥೆ, ಅವರ ಆತ್ಮಕಥನ ನಮಗೆ ಬಹಳ ಸರಳವಾಗಿ, ಸಂಕ್ಷಿಪ್ತವಾಗಿ ಹೇಳುತ್ತೆ. ನೀನು ದೇವರನ್ನ ಕಾಣ್ಬೇಕಾದ್ರೆ ನೀನು ದೇವರನ್ನ ಅನುಭವಿಸಿಯೇ ತೀರ್ಬೇಕು ಈ ಲೋಕವನ್ನ ಬಿಟ್ಟು ಹೋಗುವ ಮುನ್ನ ಅಂತ ಹೇಳಿ ನೀನು ಆಸೆಯನ್ನ ಪಟ್ರೆ ಅದಕ್ಕೆ ಮಾರ್ಗಗಳಿದ್ದಾವೆ, ಅದನ್ನ ನೀನು ಅನುಸರಿಸಲೇಬೇಕು ಎಂಬುದು ಸಂತ ವನಚಿನ್ನಪ್ಪನವರ ಕಿವಿ ಮಾತಾಗಿದೆ. ಆತ್ಮೀಯರೇ, ಇವತ್ತಿನ ಈ ವಾರ್ಷಿಕ ಸಂಭ್ರಮ, ಇವತ್ತಿನ ಈ ವಾರ್ಷಿಕ ಜಾತ್ರೋತ್ಸವ, ಇವತ್ತಿನ ಈ ಸಂಭ್ರಮೋತ್ಸವ ಈ ದಿನಕ್ಕೆ, ಈ ಕ್ಷಣಕ್ಕೆ ಮಾತ್ರ ಸೀಮಿತವಾಗಬಾರದು. ಲಕ್ಷಾಂತರ ರೂಪಾಯಿಗಳು ಖರ್ಚು ಮಾಡಲ್ಪಟ್ಟಾಗ, ಬಾಹ್ಯ ಆಡಂಬರಕ್ಕೆ ನಾವೆಲ್ಲರೂ ಸಾಕ್ಷಿಗಳಾದಾಗ, ಆಂತರಿಕವಾಗಿ, ಆಧ್ಯಾತ್ಮಿಕವಾಗಿ ನನ್ನ ಬದುಕಿಗೆ ನಾನು ಏನನ್ನ ಕೊಂಡೊಯ್ಯುತ್ತೇನೆ ಎಂಬುದು ಯಕ್ಷ ಪ್ರಶ್ನೆ. ಮತ್ತು ಈ ನಿಟ್ಟಿನಲ್ಲಿ ನನ್ನ ಮತ್ತು ನಿಮ್ಮ ಒಂದು ಪ್ರಾಮಾಣಿಕ ಆತ್ಮಾವಲೋಕನ ಈ ದಿವ್ಯ ವೇಳೆಯಲ್ಲಿ, ಈ ದಿವ್ಯ ಸಂದರ್ಭದಲ್ಲಿ ನಡೆಯಬೇಕೆಂಬುದೇ ಸಂತ ವನಚಿನ್ನಪ್ಪನವರ ಅಭಿಲಾಷೆ ಮತ್ತು ಆಸೆಯಾಗಿದೆ ಎಂಬುದನ್ನ ನಾವು ಗಮನದಲ್ಲಿಡಬೇಕು.
ನಾವು ಯಾವುದರಲ್ಲಿ ದೇವರನ್ನ ಕಾಣುತ್ತೇವೆ? ನಾವು ಯಾವುದರಲ್ಲಿ ದೇವರನ್ನ ಕಂಡುಕೊಳ್ಳುತ್ತೇವೆ? ನಾವು ಯಾವುದರಲ್ಲಿ ಅವರ ಅನುಭವವನ್ನ ಪಡೆಯುತ್ತೇವೆ? ಈ ಪ್ರಶ್ನೆಗಳನ್ನ ಚಿಂತನದ ಮುಂಚೆಯೇ ನಿಮ್ಮ ಮುಂದೆ ಎಸೆಯುತ್ತಿದ್ದೇನೆ ಆತ್ಮಾವಲೋಕನದ ದೃಷ್ಟಿಯಲ್ಲಿ. ಸಂತ ವನಚಿನ್ನಪ್ಪನವರು ಪ್ರಾರ್ಥನೆಯಲ್ಲಿ, ತಪಸ್ಸಿನಲ್ಲಿ, ತ್ಯಾಗದಲ್ಲಿ, ಏಕಾಂತದಲ್ಲಿ, ಮೌನದಲ್ಲಿ, ದೇಹದಂಡನೆಯಲ್ಲಿ, ಅಂಗನಿಗ್ರಹದಲ್ಲಿ, ಉಪವಾಸದಲ್ಲಿ ದೇವರನ್ನ ಅನುಭವಿಸುತ್ತಾ ಹೋದರು, ದೇವರನ್ನ ದರ್ಶಿಸುತ್ತಾ ಸಾಗಿದರು, ದೇವರ ಹತ್ತಿರಕ್ಕೆ ಸಮೀಪವಾಗುತ್ತಾ ಇದ್ದರು. ಆ ದಿವ್ಯ ಸಾನ್ನಿಧ್ಯವನ್ನ ತನ್ನದಾಗಿಸಿಕೊಂಡರು. ಕಾರಣ, ಅವರ ಅಂತರಾತ್ಮ ಅದಕ್ಕಾಗಿ ಬಯಸುತ್ತಾ ಇತ್ತು, ಅವರ ಮನಸ್ಸು ಅದಕ್ಕಾಗಿ ಮಿಡಿಯುತ್ತಾ ಇತ್ತು, ಅವರ ಆತ್ಮ ಅದಕ್ಕಾಗಿ ತುಡಿಯುತ್ತಾ ಇತ್ತು. ಹಾಗಾಗಿ ಸಂತ ವನಚಿನ್ನಪ್ಪನವರು ಏಕಾಂತದಲ್ಲಿ, ಮೌನದಲ್ಲಿ, ತ್ಯಾಗದಲ್ಲಿ, ತಪಸ್ಸಿನಲ್ಲಿ, ದೀನತೆಯಲ್ಲಿ, ಪ್ರಾರ್ಥನೆಯಲ್ಲಿ ದೇವರನ್ನ ದರ್ಶಿಸುತ್ತಾರೆ. ನಾನು ಮತ್ತು ನೀವು ಈ ವಾಸ್ತವಿಕ ಪ್ರಪಂಚದಲ್ಲಿ ಜೀವಿಸುವಾಗ ಯಾವುದರಲ್ಲಿ ನಾವು ದೇವರನ್ನ ಕಂಡುಕೊಳ್ಳುತ್ತಾ ಇದ್ದೇವೆ? ಯಾವುದರಲ್ಲಿ ನಾವು ಆ ದೇವರನ್ನ ಅನುಭವಿಸಲು ನಮ್ಮ ಮನಸ್ಸುಗಳು, ಆತ್ಮಗಳು ಆತರಿಯುತ್ತಾ ಇವೆ? ನಮ್ಮನ್ನೇ ನಾವು ಕೇಳಿಕೊಳ್ಳಬೇಕು. ನಮ್ಮ ಆಚರಣೆಗಳು ಕೇವಲ ಬಾಹ್ಯ ಆಚರಣೆಗಳಾಗಿ ನೀರಿನ ಮೇಲೆ ಗುಳ್ಳೆಯಾಗಿ ಹೋಗಬಾರದು. ನಮ್ಮ ಸಂಭ್ರಮಗಳು ಕೇವಲ ಆ ದಿವಸಕ್ಕೆ, ಆ ಗಳಿಗೆಗೆ ಮಾತ್ರ ಸೀಮಿತವಾಗಬಾರದು. ಹಬ್ಬಕ್ಕೆ ಬಂದಾಗ ಹಬ್ಬದ ಆಧ್ಯಾತ್ಮಿಕ ಬುತ್ತಿಯನ್ನ ನಾವು ನಮ್ಮ ಮನೆಗಳಿಗೆ ಕೊಂಡೊಯ್ಯಬೇಕು. ಅದೇ ತಾಯಿ ಧರ್ಮಸಭೆಯ ಇಂಗಿತವಾಗಿದೆ, ಅದೇ ದೇವರ ಇಚ್ಛೆಯಾಗಿದೆ. ಹಾಗಾಗಿ ನಾವು ಕುಟುಂಬವಾಗಿ, ಸಮುದಾಯವಾಗಿ ಒಂದುಗೂಡುತ್ತೇವೆ ಯೇಸುವಿನ ಹೆಸರಿನಲ್ಲಿ. ಯಾತಕ್ಕೋಸ್ಕರ ಕೇವಲ ಸಂಭ್ರಮ ಸಡಗರಕ್ಕೆ ಮಾತ್ರ ಈ ದಿನವನ್ನ ಸೀಮಿತಗೊಳಿಸದೆ ನನ್ನ ಆಧ್ಯಾತ್ಮಿಕ ಬದುಕನ್ನ ಅವಲೋಕನ ಮಾಡಿಕೊಂಡು ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ವಿಶ್ವಾಸ, ನನ್ನ ಸಮುದಾಯ, ನನ್ನ ಸಮಾಜ ಹೇಗೆ ನಡೆಯುತ್ತಾ ಇದೆ, ಎಲ್ಲಿ ನಡೆಯುತ್ತಾ ಇದೆ, ಯಾವ ಕಡೆ ಸಾಗುತ್ತಾ ಇದೆ ಎಂಬ ಕೆಲವೊಂದು ಪ್ರಶ್ನೆಗಳನ್ನ ನಾವು ಈ ಸಂದರ್ಭದಲ್ಲಿ ನಮ್ಮನ್ನೇ ನಾವು ಕೇಳಿಕೊಂಡು ಒಂದು ಪ್ರಾಮಾಣಿಕ ಆತ್ಮವಿಮರ್ಶೆಯನ್ನ ಮಾಡಿಕೊಂಡು ಮತ್ತೊಮ್ಮೆ ನವೀಕರಣದ ಹಾದಿಯಲ್ಲಿ ಸಾಗ್ಲಿಕ್ಕೆ ತಾಯಿ ಧರ್ಮಸಭೆ ಈ ಸಡಗರಗಳನ್ನ, ಈ ಸಂಭ್ರಮಗಳನ್ನ, ವಾರ್ಷಿಕೋತ್ಸವಗಳನ್ನ ನಮಗೆ ನೀಡುತ್ತದೆ ಮತ್ತು ಆಚರಿಸಲು ಕರೆಯನ್ನು ಕೂಡ ಕೊಡುತ್ತದೆ. ಆ ಕಾರಣಕ್ಕಾಗಿ ಕಳೆದ 135 ವರ್ಷಗಳಿಂದ ಎಂತಹ ಒಂದು ಶ್ರದ್ಧಾ ಭಕ್ತಿಯುತ ಭಕ್ತಿಯಾಚರಣೆ ಸಂತ ವನಚಿನ್ನಪ್ಪರ ಗೌರವಾರ್ಥವಾಗಿ ಈ ಸ್ಥಳದಲ್ಲಿ, ಈ ಕೇಂದ್ರದಲ್ಲಿ, ಈ ಮೈಲ್ಸಂದ್ರ ಈ ಭಾಗದಲ್ಲಿ ನಡೆಯುತ್ತಾ ಇದೆ. ವರ್ಷ ವರ್ಷ ಹೆಚ್ಚೆಚ್ಚು ಜನರನ್ನ ಆಕರ್ಷಿಸುತ್ತಾ ಇದೆ. ಇವತ್ತಿನ ಮೊದಲನೇ ವಾಚನ ನಾವು ಕೇಳದು, ದೇವರ ವಾಕ್ಯವೇ ಮೃಷ್ಟಾನ್ನ ಭೋಜನ, ದೇವರ ವಾಕ್ಯವೇ ಮೃಷ್ಟಾನ್ನ ಭೋಜನ, ದೇವರ ವಾಕ್ಯವೇ ಅಮೃತಪಾನ. ಎಜ್ರ ಇಸ್ರಾಯೇಲ್ ಜನರಿಗೆ ಹೇಳ್ತಾ ಇದ್ದಾನೆ, ದೇವರ ವಾಕ್ಯ ಪಾರಾಯಣ ಆಗುತ್ತೆ, ಜನ ಮನಪರಿವರ್ತನೆ ಹೊಂದ್ತಾರೆ, ಜನ ಕಣ್ಣೀರಾಗ್ತಾರೆ ತಮ್ಮ ಪಾಪಗಳಿಗಾಗಿ, ಜನ ತಮ್ಮ ಬಲಹೀನತೆಗಳಿಗಾಗಿ ದುಃಖ ಪಡ್ತಾರೆ. ಅಂದ್ರೆ ದೇವರ ವಾಕ್ಯ ಖಡ್ಗ, ದೇವರ ವಾಕ್ಯ ಖಡ್ಗ. ಅದು ನಮ್ಮ ಹಿಬ್ರಿಯರಿಗೆ ಪತ್ರದಲ್ಲಿ ಹೋಗ್ತೇವೆ ನಾವು. ದೇವರ ವಾಕ್ಯ ಜೀವಂತವಾದದ್ದು, ಕ್ರಿಯಾತ್ಮಕವಾದದ್ದು, ಹಿಬ್ಬಾಯಿ ಕತ್ತಿಗಿಂತಲೂ ಹರಿತವಾದದ್ದು, ದೇಹ ಮತ್ತು ಆತ್ಮಗಳ ಛೇದಗಳನ್ನ ಛೇದಿಸುವಂಥದ್ದು, ಭೇದಿಸುವಂಥದ್ದು ದೇವರ ವಾಕ್ಯ. ಈ ವಾಕ್ಯವನ್ನ ನಾವು ಕೇಳಬಾರದು ಪ್ರಿಯರೇ. ಈ ವಾಕ್ಯವನ್ನ ನಾವು ಆಲಿಸ್ಬೇಕು, ಈ ವಾಕ್ಯವನ್ನ ಆಲಿಸ್ಬೇಕು. ಆಲಿಸೋದು ಎಲ್ಲಿಂದ? ಹೃದಯದಿಂದ. ಕೇಳುವುದು ಕಿವಿಯಿಂದ. ಈ ನಮ್ಮ ಸದ್ದು ಗದ್ದಲ ಜಗತ್ತಿನಲ್ಲಿ, ಈ ಮಹಾನಗರದಲ್ಲಿ ನಾವು ನಮ್ಮ ವಿಶ್ವಾಸವನ್ನು ಜೀವಿಸುವಾಗ ಕೇವಲ ಸದ್ದು ಗದ್ದಲಕ್ಕೆ ಮಾತ್ರ ನಮ್ಮ ಜೀವನವನ್ನ ಮುಡಿಪಾಗಿಡದೆ ಏಕಾಂತದಲ್ಲಿ, ಮೌನದಲ್ಲಿ, ಆಂತರ್ಯದ ಮೌನದಲ್ಲಿ ನಾವು ಈ ದೇವರ ವಾಕ್ಯವನ್ನ ಬಲವಾಗಿ ನಿಧಿಯಂತೆ ನಾವು ಇಟ್ಟುಕೊಂಡು ಸಾಗಬೇಕು. ಅದೇ ಧರ್ಮಸಭೆಯ ಬೋಧನೆ. ಸಂತ ವನ ಚಿನ್ನಪ್ಪನವರು ಈ ನಿಟ್ಟಿನಲ್ಲಿ ಆ ಕಾರ್ಯವನ್ನ ಮಾಡ್ತಾರೆ. ಇವರ ಇತಿಹಾಸ ನಿಮಗೆ ಚೆನ್ನಾಗಿ ಗೊತ್ತು. 3ನೇ ಶತಮಾನ ಸಂತ ವನಚಿನ್ನಪ್ಪನವರ ಆಗಮನ ಆಗ್ತದೆ ಈ ಲೋಕಕ್ಕೆ. ರೋಮ್ ಸಾಮ್ರಾಜ್ಯ ಡೇಸಿಯಸ್ ಅರಸ ಆಳ್ತಾ ಇರ್ತಾನೆ. ಅಲ್ಲಿ 3ನೇ ಶತಮಾನ ಧರ್ಮಸಭೆಯ ಚರಿತ್ರೆ ಹೇಳ್ತಾ ನಮಗೆ ಬಹಳ ಕಠಿಣ ಕಠೋರವಾದ ಚಿತ್ರಹಿಂಸೆ ಧರ್ಮಸಭೆಯಲ್ಲಿ ನಡೀತಾ ಇತ್ತು. ಚಿನ್ನಪ್ಪನವರ ತಂದೆ ತಾಯಿಗಳು, ನಾವು ಬಲಿಯಾದ್ರೂ ಕೂಡ ಪರವಾಗಿಲ್ಲ ಅರಸನ ಕೋಪಾಗ್ನಿಗೆ, ಆದ್ರೆ ನಮ್ಮ ಮಗ ಕ್ಷೇಮವಾಗಿರ್ಬೇಕಂತ ಹೇಳಿ ಇದ್ದಂತ ಒಬ್ಬನೇ ಒಬ್ಬ ಮಗನನ್ನ ಮಾವನ ಮನೆಗೆ ಕಳಿಸ್ಕೊಡ್ತಾರೆ. ನೀನು ಅಲ್ಲಿ ಸುರಕ್ಷಿತವಾಗಿ ಇರು ಅಂತ ಹೇಳಿ ಅಂತ. ಕ್ರಿಸ್ತ ಶಕ 200, ಕ್ರಿಸ್ತ ಪೂರ್ವ 250ನೆಯ ವರ್ಷ, ಅದು 3ನೆಯ ಶತಮಾನ. ಅದಾದ್ಮೇಲೆ ಮಾವನ ಮನೆಗೆ ಹೋಗ್ತಾರೆ. ಕೆಲವು ಕಾಲ 12 ವರ್ಷ ಆಗಿದ್ದಾಗ ಅವರು ಮಾವನ ಮನೆಗೆ ಹೋಗ್ತಾರೆ. ಅಲ್ಲಿ ಕೆಲವು ವರ್ಷಗಳ ಜೀವನದ ನಂತರ ಮಾವ ಹಣದಾಸೆಗೆ ಬಲಿಯಾಗಿ ಈ ಚಿನ್ನಪ್ಪರನ್ನ ರೋಮಿನ ಸೈನಿಕರಿಗೆ ಆತ ಮಾರಾಟ ಮಾಡ್ಲಿಕ್ಕೆ ಮುಂದಾಗ್ತಾನೆ, ಹಣದಾಸೆಗೆ ಮುಂದಾಗಿ. ಇದನ್ನು ಅರಿತ ಚಿನ್ನಪ್ಪನವರು ಏನ್ ಮಾಡ್ತಾರೆ? ಮನೆಯಿಂದ ಪಲಾಯನ ಮಾಡ್ತಾರೆ. ಈಜಿಪ್ಟಿನ ಕಾಡಿಗೆ, ಅರಣ್ಯಕ್ಕೆ ತೆರಳ್ತಾರೆ. ಅಲ್ಲಿ ಅಜ್ಞಾತ ವಾಸ, ಅರಣ್ಯದಲ್ಲಿ ಅಜ್ಞಾತವಾಸ ಅವನ್ನ ಪ್ರಾರಂಭಿಸ್ತಾರೆ. ಅಲ್ಲಿ ಈಜಿಪ್ಟ್ನಲ್ಲಿ ಸುಮಾರು ಅವರ ಆತ್ಮಕಥನ ಹೇಳುತ್ತೆ, 90 ವರ್ಷಗಳಿಗಿಂತಲೂ ಹೆಚ್ಚಿನ ಕಾಲ ಅವರು ಆ ಅರಣ್ಯದಲ್ಲಿ ಇದ್ದರು ಎಂಬುದಾಗಿ. ಅವರ ಈಚಲು ಹಣ್ಣುಗಳು ಅವರ ಆಹಾರವಾಗಿತ್ತು. ಈಚಲು ಹಣ್ಣುಗಳು, ಗವಿ ಗುಹೆ ಅವರ ಆಶ್ರಯ ತಾಣವಾಗಿತ್ತು. ಅದಾದ್ಮೇಲೆ ಪಕ್ಕದಲ್ಲಿ ಹರಿಯುತ್ತಿದ್ದಂತ ಒಂದು ಜರಿ, ನದಿಯ ಒಂದು ಜರಿ ಅವರಿಗೆ ಅನುದಿನದ ಆ ನೀರು ಪಾನೀಯವಾಗಿತ್ತು. ಈಜಿಪ್ಟಿನ ಮಧ್ಯಭಾಗದಲ್ಲಿ ನಮ್ಮ ಹಿಸ್ಟಾರಿ ಕ್ರೈಸ್ತ ಇತಿಹಾಸಕಾರ ಫ್ಲೀನಿ ಒಬ್ಬ ಒಂದು ಮಾತನ್ನು ಹೇಳ್ತಾರೆ. ಸುಮಾರು 39 ಜಾತಿಯ ಈಚಲು ಮರಗಳು ಅಲ್ಲಿ ಇದ್ದವು. ಅವು ಬಹಳ ಫಲವತ್ತಾದ ಮಣ್ಣು ಆ ಜಾಗದಲ್ಲಿ ಲಭ್ಯವಿತ್ತು. ಅದರ ಹಣ್ಣುಗಳು ತಿನ್ನಲು ಸಿಹಿಯಾಗಿದ್ದವು, ರುಚಿಯಾಗಿದ್ದವು, ಪೌಷ್ಟಿಕಾಂಶದಿಂದ ಕೂಡಿದ್ದವು. ಇದನ್ನ ಚಿನ್ನಪ್ಪನವರು ಸೇವಿಸ್ತಾ ಇದ್ರು, ನೀರನ್ನ ಕುಡಿತಾ ಇದ್ರು. ಮಾತ್ರವಲ್ಲ, ಅವರ ತಪಸ್ಸಿಗೆ ದೇವರೇ ಒಲಿದು ಪ್ರತಿ ದಿವಸ ಕಾಗೆ ಅರ್ಧ ರೊಟ್ಟಿಯನ್ನ ಅವರಿಗೆ ತಂದು ಕೊಡ್ತಾ ಇತ್ತು. ಅದಾದ್ಮೇಲೆ ಈಜಿಪ್ಟಿನ ಸಂತ ಅಂತೋಣಿಯವರು ಕೂಡ ಅವರ ತಪಸ್ಸನ್ನ, ಪ್ರಾರ್ಥನೆಯನ್ನು ಮೆಚ್ಚಿ ಬೆರಗಾಗ್ತಾರೆ, ಆಶ್ಚರ್ಯಚಕಿತರಾಗ್ತಾರೆ. ಕಾಲ ಕೂಡಿ ಬಂದಾಗ ಸಂತ ವನಚಿನ್ನಪ್ಪನವರು ಮರಣಾವಸ್ಥೆಯನ್ನ ತಲುಪಿದಾಗ ಸಾಕ್ಷಾತ್ ಸಿಂಹವೇ ಬಂದು ಅವರ ಸಮಾಧಿಯನ್ನ ತೋಡುತ್ತೆ, ಅವರ ಅಂತ್ಯಕ್ರಿಯೆ ಅಲ್ಲಿ ನೆರವೇರ್ತದೆ ಅಂತ ಹೇಳಿ ಅವರ ಆತ್ಮಕಥನ ನಮಗೆ ಹೇಳುತ್ತದೆ ಪ್ರಿಯರೇ. ಸುಮಾರು 113 ವರ್ಷಗಳ ಕಾಲ ಸಂತ ವನಚಿನ್ನಪ್ಪನವರು ಜೀವಿಸ್ತಾರೆ, ಬದುಕ್ತಾರೆ. ಯಾವುದರಿಂದ? ದೇವರ ವಾಕ್ಯ, ದೈವ ಭಕ್ತಿ, ದೈವ ನಂಬಿಕೆ, ದೈವ ಶ್ರದ್ಧೆಯಿಂದ ಈ ಸದ್ಗುಣಗಳನ್ನು ರೂಪಿಸಿಕೊಂಡು ವನಚಿನ್ನಪ್ಪನವರು 113 ವರ್ಷಗಳ ತಮ್ಮ ಜೀವನವನ್ನ ಈ ಲೋಕದಲ್ಲಿ ಸವೆಸುತ್ತಾರೆ. ಇವತ್ತಿನ ಅವರ ಈ ಸಂಭ್ರಮದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೇವೆ. ಕ್ರೈಸ್ತರಾದವರು, ಅವರ ಭಕ್ತರಾದ ನಾವು ಮೂರು ಮುಖ್ಯ ಗುಣಗಳನ್ನ ನಾವು ಅಳವಡಿಸಿಕೊಳ್ಬೇಕು ಪ್ರಿಯರೇ. ನಾವು ದೇವರನ್ನ ಎಲ್ಲಿ ನೋಡ್ಬೇಕು, ಎಲ್ಲಿ ಕಾಣ್ಬೇಕು? ಪವಿತ್ರ ಗ್ರಂಥ ನಮಗದನ್ನ ಹೇಳುತ್ತೆ. ಮೊದಲನೇದಾಗಿ ಕಾಣು, ಕೇಳು, ಕಲಿ. ಬಹಳ ಸುಲಭ. C.S. Louis ಇವರೊಬ್ಬರು ಅಮೆರಿಕದ ಒಬ್ಬ ಆಧ್ಯಾತ್ಮಿಕ ಚಿಂತಕರು. ಇವರು ಕೊಡುವಂತಹ ಮೂರು ಮುಖ್ಯ ಅಂಶಗಳು: ದೇವರನ್ನ ಹೇಗೆ ಕಾಣ್ಬೇಕು, ಅವರನ್ನ ಹೇಗೆ ಆಲಿಸ್ಬೇಕು, ಅವರಿಂದ ಏನು ಕಲಿಬೇಕು. ಲುಕ್, ಲಿಸನ್ ಅಂಡ್ ಲರ್ನ್ ಎಂಬುದಾಗಿ. ಮೊದಲನೇದಾಗಿ ಕಾಣುವುದು. ಏನನ್ನ ನಾವು ಕಾಣ್ಬೇಕು, ಏನನ್ನ ನೋಡ್ಬೇಕು? ಲೂಕರ ಶುಭ ಸಂದೇಶ ಅಧ್ಯಾಯ 19 ಹೇಳುತ್ತೆ, ಜೆರಿಕೋವಿನ ಜಕ್ಕಾಯ ಯೇಸುವನ್ನ ಕಾಣ್ಲಿಕ್ಕೆ ಬರ್ತಾನೆ, ಯೇಸುವನ್ನ ನೋಡ್ಲಿಕ್ಕೆ ಬರ್ತಾನೆ. ಜೆರಿಕೋವಿನ ಜಕ್ಕಾಯ ಗಿಡ್ಡ ವ್ಯಕ್ತಿ, ಆತನ ಚರಿತ್ರೆ ನಮಗೆ ಚೆನ್ನಾಗಿ ಗೊತ್ತು. ನೋಡ್ಲಿಕ್ಕೆ ಏನ್ ಮಾಡ್ತಾನೆ? ಮರವನ್ನ ಏರ್ತಾನೆ, ಯೇಸುವನ್ನ ನೋಡ್ತಾನೆ. ಯೇಸುವಿಗೆ ಅವನನ್ನ ಕರೀತಾರೆ. ಆಮೇಲೆ ಯೇಸುವನ್ನ ಮನೆಗೆ ಕರ್ಕೊಂಡು ಅವನಿಗೆ ಹೋಗ್ತಾನೆ. ಅದಾದ್ಮೇಲೆ ಅಲ್ಲಿ ಜೆರಿಕೋವಿನ ಜಕ್ಕಾಯ ಯೇಸುವನ್ನ ನೋಡ್ಲಿಕ್ಕೆ, ಕಾಣ್ಲಿಕ್ಕೆ ಆತ ಹಂಬಲಿಸ್ತಾ ಇದ್ದ, ತವಕ ಪಡ್ತಾ ಇದ್ದ. ಯೋವಾನರ ಶುಭ ಸಂದೇಶ ಅಧ್ಯಾಯ 3 ಅಲ್ಲಿ ನಾವು ನೋಡ್ತೇವೆ, ನಿಕೋದೇಮ ಯಹೂದ್ಯರ ಒಬ್ಬ ಪ್ರಮುಖ ನಾಯಕ ಮತ್ತು ಧರ್ಮ ಪಂಡಿತ ನಿಕೋದೇಮ ರಾತ್ರಿಯ ವೇಳೆಯಲ್ಲಿ ಬರ್ತಾನೆ. ಏನ್ ಮಾಡ್ಲಿಕ್ಕೆ? ಯೇಸುವನ್ನ ಕಾಣಲಿಕ್ಕೆ, ಯೇಸುವನ್ನ ನೋಡಲಿಕ್ಕೆ. ಆ ಹಂಬಲ ತವಕದಿಂದ ರಾತ್ರಿಯ ವೇಳೆ ಆತ ಬರ್ತಾನೆ. ಮತ್ತಾಯರ ಶುಭ ಸಂದೇಶ ಅಧ್ಯಾಯ 7, ಹೆರೋದರಸ ಆತನೂ ಕೂಡ, ನಾನು ಕೂಡ ಯೇಸುವನ್ನ ನೋಡ್ಬೇಕು, ನಾನು ಕೂಡ ಆ ಯೇಸುವನ್ನ ಕಾಣ್ಬೇಕು ಎಂಬ ಹಂಬಲ ತವಕ ಆ ಹೆರೋದರಸ್ನಲ್ಲಿ ಇರ್ತದೆ. ಅವ್ರನ್ನ ಯಾವಾಗ ನಾನು ನೋಡೋದು ಅಂತ ಹೇಳಿ ಆ ಹೆರೋದರಸ ಕಾಯ್ತಾ ಇರ್ತಾನೆ. ಹಾಗಾಗಿ ಅವನು ಕೂಡ ಆ ಆಸ್ಥಾನಿಕರ ಬಳಿ ಮತ್ತೆ ಮೂರು ರಾಯರ ಬಳಿ ನಾನು ಕೂಡ ನೋಡ್ಬೇಕು, ಬಂದು ಎಲ್ಲಿದ್ದಾರೆ ನನಗೆ ಹೇಳಿ ಅಂತ ಕೇಳ್ತಾನೆ. ಶುಭ ಸಂದೇಶ, ಪೂರ್ವ ದೇಶದ ಮೂರು ರಾಯರುಗಳು, ಜ್ಞಾನಿಗಳು, ಜ್ಯೋತಿಷಿಗಳು ಸಾವಿರಾರು ಕಿಲೋಮೀಟರ್ನಷ್ಟು ಪ್ರಯಾಣ ಮಾಡಿ ಬರ್ತಾರೆ ಆ ದಿವ್ಯ ಬಾಲರನ್ನ, ಯೇಸುವನ್ನ ಕಾಣ್ಲಿಕ್ಕೆ, ನೋಡ್ಲಿಕ್ಕೆ. ಇವರೆಲ್ಲರೂ ಕೂಡ ದೈವ ದರ್ಶನವನ್ನ, ಆ ದೇವರ ದರ್ಶನವನ್ನ ಪಡ್ಕೊಳ್ಳಿಕ್ಕೆ ಅವರ ಮನಸ್ಸುಗಳು ಹಾತೊರೆಯುತ್ತಾ ಇತ್ತು, ಆತ್ಮಗಳು ಹಾತೊರೆಯುತ್ತಾ ಇತ್ತು. ಸಂತ ತೋಮಾಸರು ಆ ಪುನರುತ್ಥಾನರಾದ್ಮೇಲೆ ಯೇಸುವನ್ನ ನಾನೂ ಕೂಡ ನೋಡ್ಬೇಕಂತ ಹೇಳಿ ಪ್ರೇಷಿತರಿಗೆ ಹೇಳ್ತಾರೆ. ಅವರು ನನಗೆ ಪ್ರತ್ಯಕ್ಷರಾಗುವ ತನಕ ನಾನು ನಂಬೋದಿಲ್ಲ ಅಂತ ಹೇಳಿ ಸಂತ ತೋಮಾಸರು ಶುಭ ಸಂದೇಶದಲ್ಲಿ ಹೇಳೋದನ್ನ ನಾವು ಗಮನಿಸ್ತೇವೆ. ಅಂದ್ರೆ ಎಲ್ಲಾ ವ್ಯಕ್ತಿಗಳು ಎಲ್ಲರೂ ಕೂಡ ಯೇಸುವನ್ನ ನೋಡ್ಲಿಕ್ಕೆ ಹಂಬಲಿಸ್ತಾ ಇದ್ರು, ಯೇಸುವನ್ನ ಕಾಣಲಿಕ್ಕೆ ಹಂಬಲಿಸ್ತಾ ಇದ್ರು, ತವಕ ಪಡ್ತಾ ಇದ್ರು. ಯಾವುದರಿಂದ? ಕೇವಲ ದೈವಿಕ ಕಣ್ಣುಗಳಿಂದ ಅಲ್ಲ ಪ್ರಿಯರೇ, ವಿಶ್ವಾಸದ ಕಣ್ಣುಗಳಿಂದ, ವಿಶ್ವಾಸದ ಕಣ್ಣುಗಳಿಂದ ಯೇಸುವನ್ನ ನೋಡ್ಲಿಕ್ಕೆ, ಕಾಣ್ಲಿಕ್ಕೆ ಈ ವ್ಯಕ್ತಿಗಳು ತವಕ ಪಡ್ತಾ ಇದ್ರು. ಹಾಗಾಗಿ ಕ್ರೈಸ್ತ ಅನುಯಾಯಿಯ ಪ್ರಥಮ ಗುಣ, ಮುಖ್ಯ ಲಕ್ಷಣ ಏನಾಗಬೇಕು? ನಾವು ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಗಳಿಗೆ ಕಲಿಸಬೇಕಾದ ಪಾಠ ಯೇಸುವನ್ನ ಕಾಣುವ ಹಂಬಲ, ಆ ತವಕ, ಆಸೆ, ಆಕಾಂಕ್ಷೆ, ಅಭಿಲಾಷೆ, ಆ ಆತುರತೆ, ಕಾತುರತೆ, ಆ ಮನದ ಮಿಡಿತ ತುಡಿತ ನಮ್ಮಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನಮ್ಮ ಮಕ್ಕಳಲ್ಲಿ ಇರಬೇಕು. ಇದು ಕ್ರೈಸ್ತ ಅನುಯಾಯಿಯ ಮೊದಲನೆಯ ಗುಣ, ಯೇಸುವನ್ನ ವಿಶ್ವಾಸ ಕಣ್ಣುಗಳಿಂದ ಕಾಣುವ ಹಂಬಲ, ತವಕ, ಆ ಮನೋಭಾವನೆ ನಮ್ಮಲ್ಲಿ ಇರಬೇಕು. ಆತ್ಮೀಯ ಸಹೋದರ ಸಹೋದರಿಯರೇ, ಸಂತ ವನ ಚಿನ್ನಪ್ಪ ಈ ಕಾರ್ಯವನ್ನ ಮಾಡ್ತಾರೆ, ಈ ಕೆಲಸವನ್ನ ಮಾಡ್ತಾರೆ. ತಮ್ಮ ಎಲ್ಲ ತ್ಯಾಗ ಜೀವನದ ಮೂಲಕ ನಾನು ಆ ದೇವರನ್ನ ನೋಡ್ಬೇಕು, ನಾನು ಆ ಭಗವಂತನ ದರ್ಶನವನ್ನ ಕಾಣಬೇಕು ಎಂಬ ಹಂಬಲ, ತವಕ, ಆತುರ, ಕಾತುರ, ಆಸೆ, ಆಕಾಂಕ್ಷೆ, ಅಭಿಲಾಷೆ ಸಂತ ವನ ಚಿನ್ನಪ್ಪನವರಲ್ಲಿ ಇತ್ತು ಎಂಬುದನ್ನ ನಾವು ಈ ಸಂದರ್ಭದಲ್ಲಿ ಮರೆಯಬಾರದು. ಹಾಗಾಗಿ ಇವತ್ತು ಅವರ ಬೇಡದಲೆ ಊಟವನ್ನ ಮಾಡ್ಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ಬೇಡದಲೆ ಊಟದ ಮುನ್ನ ಈ ಭಗವಂತನ ಊಟ, ದೇವರ ವಾಕ್ಯವನ್ನ ನಮ್ಮದಾಗಿಸಿಕೊಳ್ಬೇಕು ಪ್ರಿಯರೇ. ಹಾಗಾಗಿ ಸಜೀವ ವಾಕ್ಯವಾದ ದೇವರ ವಾಕ್ಯವಾದ ಪ್ರಭು ಯೇಸುವನ್ನ ಕಾಣುವ, ನೋಡುವ ಹಂಬಲ, ತವಕ, ಆಸೆ, ಆಕಾಂಕ್ಷೆ ನಮ್ಮದಾಗಿಸಿಕೊಳ್ಳಬೇಕು. ಇದು ಪ್ರಥಮ ಗುಣ. ಎರಡನೆಯ ಗುಣ ಕೇಳುವುದು. ಕೇಳುವುದು, listen, not hearing. Hearing is totally different. Listening, ಆಲಿಸುವುದು. ಲೂಕರ ಶುಭ ಸಂದೇಶ ಅಧ್ಯಾಯ 10ರಲ್ಲಿ ನಾವು ನೋಡ್ತೇವೆ, ಮಾರ್ತಾ ಮರಿಯ ಬೆತನಿ ಗ್ರಾಮದಲ್ಲಿರ್ತಾರೆ. ಯೇಸು ಮನೆಗೆ ಬರ್ತಾರೆ. ಮಾರ್ತಾ ಯೇಸುವನ್ನ ಉಪಚರಿಸುವುದರಲ್ಲಿ ಬ್ಯುಸಿ ಆಗ್ತಾಳೆ. ಮರಿಯ ಯೇಸುವಿನ ಪಾದದ ಬುಡ ಕುಳಿತು ಯೇಸುವಿನ ಬಾಯಿಂದ ಬರುವ ಜೀವದಾಯಕ ಮಾತುಗಳನ್ನ ಆಕೆ ಆಲಿಸ್ತಾ ಇರ್ತಾಳೆ. ಶುಭ ಸಂದೇಶ ಆಲಿಸುತ್ತಾ ಇರ್ತಾಳೆ ಅಂತ ಹೇಳುತ್ತೆ, ಕೇಳ್ತಾ ಇದ್ಲು ಅಂತ ಹೇಳಿ ಹೇಳೋದಿಲ್ಲ. ಹಾಗಾಗಿ ಮರಿಯ ಯೇಸುವಿನ ಮಾತುಗಳನ್ನ ಆಲಿಸ್ತಾಳೆ ಹೃದಯದಿಂದ. ಶುಭ ಸಂದೇಶದಲ್ಲಿ ನಾವು ನೋಡ್ತೇವೆ, ಜನಸ್ತೋಮ ತಂಡೋಪತಂಡವಾಗಿ ಬರ್ತಾ ಇತ್ತು. ಇವತ್ತಿನ ಶುಭ ಸಂದೇಶದಲ್ಲೂ ಕೂಡ ಆ ಕಫೆರ್ನೌಮಿನ ಪ್ರಾರ್ಥನಾ ಮಂದಿರದಲ್ಲಿ ಜನ ತಂಡೋಪತಂಡವಾಗಿ ನೆರೆದಿದ್ದಾರೆ. ಯಾತಕ್ಕೋಸ್ಕರ? ಯೇಸುವಿನ ಮಾತುಗಳನ್ನು ಆಲಿಸುವುದಕ್ಕೋಸ್ಕರ. ಅವು ರಕ್ಷಣೆಯ ಮಾತುಗಳು, ಜೀವದಾಯಕ ಮಾತುಗಳು, ಸ್ವಸ್ಥಪಡಿಸುವ ಮಾತುಗಳು, ಸೌಖ್ಯ ನೀಡುವ ಮಾತುಗಳು, ಆನಂದವನ್ನ, ಅನುಗ್ರಹವನ್ನ, ಆಶೀರ್ವಾದವನ್ನ, ಅಭಿಷೇಕವನ್ನ ನೀಡುವ ಮಾತುಗಳು ಪ್ರಭುವಿನ ಮಾತುಗಳು. ಹಾಗಾಗಿ ಜನಸ್ತೋಮ ತಂಡೋಪತಂಡವಾಗಿ ಈ ಯೇಸುವಿನ ಮಾತುಗಳನ್ನ ಆಲಿಸ್ಲಿಕ್ಕೆ ಯೇಸುವಿನ ಸುತ್ತಲೂ ಸೇರ್ತಾ ಇತ್ತು. ಶುಭ ಸಂದೇಶ ಹೇಳುತ್ತೆ, ಪ್ರಾರ್ಥನಾ ಮಂದಿರಗಳಲ್ಲಿ ಜನ ಕಿಕ್ಕಿರಿದು ನೆರಿತಾ ಇದ್ರು. ಯೇಸು ಎಲ್ಲೆಲ್ಲಿ ಹೋಗ್ತಾ ಇದ್ರು ಜನ ಅವರನ್ನ ಹಿಂಬಾಲಿಸ್ತಾ ಇದ್ರು. ಯಾತಕ್ಕೋಸ್ಕರ? ಒಂದೊತ್ತಿನ ರೊಟ್ಟಿಗಾಗಿ ಅಲ್ಲ, ತನ್ನ ಆತ್ಮದಾಹ, ಆತ್ಮದಾಹ, ದೇಹದಾಹ ಮಾತ್ರ ಅಲ್ಲ, ಆತ್ಮದ ದಾಹ. ನಾನು ಆ ವಾಕ್ಯವನ್ನು ಆಲಿಸಬೇಕು, ಆ ವಾಕ್ಯ ನನಗೆ ಸಂಪೂರ್ಣ ಸಮಾಧಾನವನ್ನು ಕೊಡುತ್ತೆ, ಸಂಪೂರ್ಣ ರಕ್ಷಣೆಯನ್ನು ಕೊಡುತ್ತೆ ಎಂಬ ನಂಬಿಕೆ, ಭರವಸೆ, ವಿಶ್ವಾಸ, ನಿರೀಕ್ಷೆ ಆ ಜನರಲ್ಲಿ ಇತ್ತು. ಹಾಗಾಗಿ ಅವರು ಯೇಸುವನ್ನ ಹಿಂಬಾಲಿಸ್ತಾ ಹೋಗ್ತಾ ಇದ್ರು ಪ್ರಿಯರೇ. ಹಾಗಾಗಿ ಯೇಸುವಿನ ಅನುಯಾಯಿ ಎರಡನೆಯ ಗುಣ, ಪ್ರಭುವಿನ ಮಾತುಗಳನ್ನ, ದೇವರ ವಾಕ್ಯವನ್ನ ನಾವು ಕೇಳುವುದಲ್ಲ, ಆಲಿಸ್ಲಿಕ್ಕೆ ನಾವು ಸಿದ್ಧರಾಗಬೇಕು. ಹಾಗಾಗಿ ನಮ್ಮ ಆತ್ಮಗಳು, ನಮ್ಮ ಆಸೆ ಆಕಾಂಕ್ಷೆ, ನಮ್ಮ ಹಂಬಲ, ಅಭಿಲಾಷೆ, ಆತುರ, ನಮ್ಮ ಆತ್ಮದಾಹ, ಮಿಡಿತ ತುಡಿತ, ತವಕ ಯೇಸುವಿನ ಮಾತುಗಳನ್ನ ಆಲಿಸ್ಲಿಕ್ಕೆ ನಾವು ಪ್ರತಿ ಬಲಿಪೂಜೆಯಲ್ಲಿ ಭಾಗವಹಿಸ್ತೇವೆ ಪ್ರಿಯರೇ. ದೇವರ ವಾಕ್ಯ ಪ್ರಕಟಗೊಳ್ಳುತ್ತೆ. ಇವತ್ತು ಬೈಬಲ್ ಭಾನುವಾರ, ವರ್ಡ್ ಆಫ್ ಗಾಡ್ ಸಂಡೇ. ಬಲಿಪೂಜಾ ವೇಳೆಯಲ್ಲಿ ಪವಿತ್ರ ಸಂಸ್ಕಾರಗಳನ್ನ ಆಚರಿಸುವಾಗ, ಪ್ರಾರ್ಥನಾ ವಿಧಿಗಳನ್ನ ನೆರವೇರಿಸುವಾಗ, ಧ್ಯಾನಕೂಟಗಳಲ್ಲಿ, ಪ್ರಾರ್ಥನಾ ಸಮಾವೇಶ, ಸಮ್ಮೇಳನ ಸಮಾರಂಭದಲ್ಲಿ ದೇವರ ವಾಕ್ಯ ಪ್ರಕಟಗೊಳ್ಳುತ್ತೆ, ಪ್ರಕಟಗೊಳ್ಳುತ್ತೆ. Proclamation of the word of God, not reading the word of God. It is proclaiming, proclamation of the word of God. ನಾವು ಮಾಡುವ ದೊಡ್ಡ ತಪ್ಪು, ದೇವರ ವಾಕ್ಯವನ್ನ ನಾವು ಕೇಳುತ್ತೇವೆ, ಕೇಳಬಾರದು. ನಾವು ಇನ್ನು ಮುಂದೆ ದೇವರ ವಾಕ್ಯವನ್ನ ನಾವು ಹೃದಯದಿಂದ ಆಲಿಸಬೇಕು. ದೇವರ ವಾಕ್ಯವನ್ನ ಹೃದಯದಿಂದ ಆಲಿಸಬೇಕು. ನಾವು ಕೇಳುವವರಲ್ಲ, ದೇವರ ವಾಕ್ಯವನ್ನ ಆಲಿಸುವವರು. ಹಾಗಾಗಿಯೇ ಆಲಿಸು ದೇವರ ವಾಕ್ಯವಿದು, ಆಲಿಸು ದೇವರ ವಾಕ್ಯವಿದು, ಆಲಿಸು ದೇವರ ವಾಕ್ಯವಿದು, ಆಲಿಸು ದೇವರ ವಾಕ್ಯವಿದು, ಆಲಿಸು, ಧ್ಯಾನಿಸು, ಪಾಲಿಸು. ಶ್ರದ್ಧಾಭಕ್ತಿಯಿಂದ, ಏಕಾಗ್ರತೆಯಿಂದ ಪ್ರಭುವಿನ ಮಾತುಗಳನ್ನ, ಜೀವಂತ ವಾಕ್ಯಗಳನ್ನ ನಾವು ಆಲಿಸಬೇಕು ಪ್ರಿಯರೇ. ಆಲಿಸುವುದು ಹೃದಯದಿಂದ, ಕೇಳುವುದು ಕಿವಿಯಿಂದ. ಆಯ್ಕೆ ನಮ್ಮದು. ಸಂತ ವನಚಿನ್ನಪ್ಪನವರು ಈ ವಾಕ್ಯವನ್ನ ಆಲಿಸ್ತಾರೆ, ಹೃದಯದಿಂದ ಆಲಿಸ್ತಾರೆ, ಅದರ ಬಗ್ಗೆ ಧ್ಯಾನ ಮಾಡ್ತಾರೆ. ಆ ವಾಕ್ಯದಿಂದ ಪ್ರೇರಿತರಾಗಿ, ಪ್ರಭಾವಿತರಾಗಿ ದೇವರನ್ನ ದರ್ಶಿಸುತ್ತಾರೆ. ಹಾಗಾಗಿ ನನ್ನ ಮತ್ತು ನಿಮ್ಮ ಪ್ರಾರ್ಥನೆ ಸದಾ ನಮ್ಮ ಕುಟುಂಬಗಳಲ್ಲಿರಬೇಕು. ಎನ್ನ ಪ್ರಭುವೇ ಕಲಿಸು ಸತ್ಯವ, ಆಲಿಸುವೆನು ನಿನ್ನ ಶರಣನು. ಎನ್ನ ಪ್ರಭುವೇ ಕಲಿಸು ಸತ್ಯವ, ಆಲಿಸುವೆನು ನಿನ್ನ ಶರಣಳು. ಈ ಪ್ರಾರ್ಥನೆ ನಮ್ದಾಗ್ಬೇಕು. ನಿನ್ನ ವಾಕ್ಯ ದೇವ ನನಗೆ ದಾರಿದೀಪ, ನನ್ನ ಕಾಲಿನ ನಡೆಗೆ ಕೈದೀಪ. ಕೀರ್ತನೆ 119 ವಚನ 115ರಲ್ಲಿ ನಾವು ಗಮನಿಸ್ತೇವೆ. ದೇವರ ವಾಕ್ಯ ನಮ್ಮೆಲ್ಲರಿಗೆ ದಾರಿದೀಪವಾಗಿದೆ, ನಮ್ಮ ನಡೆಗೆ ಕೈದೀಪವಾಗಿದೆ. ಈ ವಾಕ್ಯವನ್ನ ದೇವರು ನಮಗೆ ಕಾಣಿಕೆಯಾಗಿ, ದೇವರ ಕೊಡುಗೆಯಾಗಿ ನಮಗೆ ಅನುಗ್ರಹಿಸಿದ್ದಾರೆ ಪ್ರಿಯರೇ. ಸೆಪ್ಟೆಂಬರ್ 30, 2019ನೇ ಇಸವಿ ಪ್ರೇಷಿತ ಪರಿಪತ್ರ ಅಪೆರೋಯಿಮ್ ಇಲ್ಲಿಸ್. ಈ ಪ್ರೇಷಿತ ಪರಿಪತ್ರದ ಮೂಲಕ ನಮ್ಮ ಜಗದ್ಗುರು ವಿಶ್ವಗುರು ಪೋಪ್ ಫ್ರಾನ್ಸಿಸ್ ರವರು ಪ್ರತಿ ವರ್ಷ ಈ ಸಾಧಾರಣ ಕಾಲದ ಮೂರನೇ ಭಾನುವಾರವನ್ನ ಬೈಬಲ್ ಭಾನುವಾರ, ದೇವರ ವಾಕ್ಯದ ಭಾನುವಾರ, ದೈವ ವಾಕ್ಯದ ಭಾನುವಾರವನ್ನಾಗಿ ಆಚರಿಸಬೇಕು ಎಂಬ ಕರೆಯನ್ನು ಕೊಟ್ಟಿದ್ದಾರೆ. ಕಳೆದ 5 ವರ್ಷಗಳಿಂದ ತಾಯಿ ಧರ್ಮಸಭೆ ಈ ಭಾನುವಾರವನ್ನ ಬೈಬಲ್ ಭಾನುವಾರವನ್ನಾಗಿ ಆಚರಿಸ್ತಾ ಇದೆ. ಈ ವರ್ಷದ ಚಿಂತನಾ ವಾಕ್ಯ, ಧ್ಯೇಯ ವಾಕ್ಯ, ನಿನ್ನ ವಾಕ್ಯದಲ್ಲಿ ನಾನಿತ್ಯ ನಿರೀಕ್ಷೆ. ಕೀರ್ತನೆ 119 ವಚನ 74 ಹೇಳುತ್ತೆ. ಇವತ್ತಿನ ಧ್ಯಾನದ ವಾಕ್ಯ ಅದು ಎಲ್ಲ ವಿಶ್ವದಲ್ಲ ಧರ್ಮಸಭೆಯಲ್ಲಿ. ನಿನ್ನ ವಾಕ್ಯದಲ್ಲಿ ನಾನಿತ್ಯ ನಿರೀಕ್ಷೆ, ನಿನ್ನ ವಾಕ್ಯದಲ್ಲಿ ನಾನಿತ್ಯ ಭರವಸೆ. ಪ್ರಿಯರೇ, ದೇವರ ವಾಕ್ಯ ಭರವಸೆಯ, ನಂಬಿಕೆ, ನಿರೀಕ್ಷೆಯ, ವಿಶ್ವಾಸದ ವಾಕ್ಯ ಎಂಬುದನ್ನು ನಾವು ಮರೆಯದಿರೋಣ. ಜೂಬಿಲಿ 2025ರಲ್ಲಿ ನಾವಿದ್ದೇವೆ. ಚಿಂತನಾ ವಿಷಯ, ನಾವು ಭರವಸೆಯ ಯಾತ್ರಿಕರು, ನಾವು ಭರವಸೆಯ ಯಾತ್ರಾರ್ಥಿಗಳು. ದೇವರ ವಾಕ್ಯದಲ್ಲಿ ನಾವು ನಂಬಿಕೆ, ವಿಶ್ವಾಸ, ಭರವಸೆಯನ್ನ ಇಟ್ಟು ನಾವು ಕೂಡ ಭರವಸೆಯ ಪಯಣಿಗರಾಗಿ, ಯಾತ್ರಿಗಳಾಗಿ ಈ ಲೋಕದಲ್ಲಿ ಮುಂದೆ ಸಾಗಬೇಕು ಎಂಬುದಾಗಿ ಇವತ್ತಿನ ಈ ಬೈಬಲ್ ಭಾನುವಾರ ನಮಗೆ ಕರೆಯನ್ನ ಕೊಡುತ್ತಾ ಇದೆ. ಕ್ರೈಸ್ತ ಅನುಯಾಯಿಯ ಮೂರನೆಯ ಗುಣ ಕೇಳುವುದು.
ಮೂರನೆಯ ಗುಣ ಕಾಣುವುದು, ಕಲಿಯುವುದು. ಕಲಿಯುವುದು. ಮೊದಲನೇದು ಕಾಣುವುದು, ಎರಡನೆಯದು ಕೇಳುವುದು, ಮೂರನೆಯದು ಕಲಿಯುವುದು. ಏನನ್ನ ಕಲಿಬೇಕು ನಾವು? ಮತ್ತಾಯರ ಶುಭ ಸಂದೇಶ ಅಧ್ಯಾಯ 11 ವಚನ 29 ಹೇಳುತ್ತೆ. ಯೇಸು ಪ್ರಭು ಹೇಳ್ತಾರೆ, ದುಡಿದು ಭಾರ ಹೊತ್ತಿ ಬಳಲಿ ಬೆಂಡಾಗಿರುವ ಸರ್ವ ಜನರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ಏಕೆಂದರೆ ನನ್ನ ನೊಗ ಹಗೂರ, ನನ್ನ ಹೊರೆ ಸುಗಮ. ಮುಂದಿನ ವಾಕ್ಯ ಬಹಳ ಮುಖ್ಯ. ನನ್ನ ಹೊರೆ ಸುಗಮ, ನನ್ನಿಂದ ನೀವು ಕಲಿತುಕೊಳ್ಳಿರಿ, ನನ್ನಿಂದ ನೀವು ಕಲಿತುಕೊಳ್ಳಿರಿ. Learn from me, learn from me. ಏಕೆಂದರೆ ನನ್ನ ನೊಗ ಹಗೂರ, ನನ್ನ ಹೊರೆ ಸುಗಮ, ನನ್ನಿಂದ ಕಲಿತುಕೊಳ್ಳಿರಿ ಎಂಬುದಾಗಿ. ಏನನ್ನ ಕಲಿಬೇಕು ನಾವು ಯೇಸುವಿನಿಂದ? ಬೈಬಲ್ ಗ್ರಂಥ ನಮಗೆ ಹೇಳುತ್ತೆ, ದೇವರ ವಾಕ್ಯ ನಮಗೆ ವರ್ಷ ಪೂರ್ತಿ ಹೇಳುತ್ತಾ ಹೋಗುತ್ತೆ. ಅದಾದ್ಮೇಲೆ ಯೇಸು ಪ್ರಭು 30 ವರ್ಷ ಕಲಿಯುತ್ತಾರೆ ತಮ್ಮ ತಂದೆ ತಾಯಿಗಳಿಂದ, ನೆರೆಹೊರೆಯವರಿಂದ, ಸಮಾಜ ಮತ್ತು ಸಮುದಾಯದಿಂದ, ದೈವ ಚಿತ್ತದಿಂದ ಯೇಸು ಪ್ರಭು ಕಲಿಯುತ್ತಾ ಸಾಕ್ತಾರೆ 30 ವರ್ಷ. ಹಾಗಾಗಿ 31ನೇ ವರ್ಷಕ್ಕೆ ಅವರು ತಮ್ಮ ಬಹಿರಂಗ ಸೇವಾ ಜೀವನವನ್ನ ಪ್ರಾರಂಭಿಸ್ತಾರೆ. 3 ವರ್ಷಗಳ ಕಾಲ ಮಾತ್ರ ತಮ್ಮ ಸೇವಾ ಜೀವನವನ್ನ ಅವರು ನೆರವೇರಿಸ್ತಾರೆ. ಲೂಕರ ಶುಭ ಸಂದೇಶ ಅಧ್ಯಾಯ 11 ವಚನ 1-2 ಹೇಳುತ್ತೆ, ಯೇಸುಸ್ವಾಮಿ ಶಿಷ್ಯರು ಯೇಸುವಿನ ಬಳಿಗೆ ಬರ್ತಾರೆ. ಪ್ರಭು, ಯೋವಾನನ ಶಿಷ್ಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನಮಗೂ ಕೂಡ ಪ್ರಾರ್ಥನೆ ಮಾಡುವುದನ್ನ ಕಲಿಸಿಕೊಡಿ, ಕಲಿಸಿಕೊಡಿ ಅಂತ ಹೇಳಿ ಆ ಯೋವಾನನ ಶಿಷ್ಯರು ಬಂದು, ಯೇಸು ಸ್ವಾಮಿ ಶಿಷ್ಯರು ಬಂದು ಯೇಸುವಿನ ಬಳಿ ಕೇಳ್ತಾರೆ. ಪ್ರಭು ಆಗ ಪರಲೋಕ ಪ್ರಾರ್ಥನೆಯನ್ನ ಆ ಶಿಷ್ಯರಿಗೆ ಕಲಿಸ್ಕೊಡ್ತಾರೆ. ಅಂದ್ರೆ ಶಿಷ್ಯರು ನಮಗೂ ಕೂಡ ಕಲಿಸ್ಕೊಡಿ ಪ್ರಭು ಅಂತ ಹೇಳಿ ಬಂದು ಯೇಸುವನ್ನ ಕೇಳ್ಕೊಳ್ತಾರೆ. ಪ್ರಭು ಯೇಸು ಗೋದಲಿಯಿಂದ ಗೋಲ್ಗೋತ್ತದವರೆಗೆ, ಪ್ರಭು ಯೇಸು ಕೊಟ್ಟಿಗೆಯಿಂದ ಕಲ್ವಾರಿಯವರೆಗೆ, from crib to cross, from cradle to Calvary ಕಲಿಯುತ್ತಾ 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 ಹೋದರು. ಅಂದ ಮೇಲೆ ಅವರ ಅನುಯಾಯಿಗಳು, ಅವರ ವಿಶ್ವಾಸಿಗಳು ಆದ ನಾವು ಕೂಡ ಇದೇ ಮನೋಭಾವನೆಯಿಂದ ಪ್ರಭುವಿನಿಂದ ಕಲಿಯಬೇಕು. ಪ್ರಭುವನ್ನ ಹತ್ತಿರದಿಂದ ಹಿಂಬಾಲಿಸಿದ ನೂರಾರು ಸಾಧು ಸಂತ ಶ್ರೇಷ್ಠ ಪುರುಷರುಗಳ ಜೀವನ, ಸಂತರುಗಳ ಜೀವನ ನಮಗೆ ಮಾದರಿ, ಆದರ್ಶ ಎಂಬುದನ್ನು ನಾವು ಮರೆಯಬಾರದು. ಈ ಸಾಲಿನಲ್ಲಿ ಸಂತ ವನಚಿನ್ನಪ್ಪನವರು ಕೂಡ ಪ್ರಭುವಿನಿಂದ ಕಲಿಯುತ್ತಾರೆ, ದೇವರಿಂದ ಕಲಿಯುತ್ತಾರೆ, ನಿಸರ್ಗದಿಂದ ಕಲಿಯುತ್ತಾರೆ. ಪ್ರಕೃತಿ ಪರಿಸರದಲ್ಲಿ ದೇವರನ್ನ ಕಂಡು ಅದರಿಂದ ಕಲಿಯುತ್ತಾರೆ. ಪಶು ಪ್ರಾಣಿ ಪಕ್ಷಿಗಳಲ್ಲಿ ದೇವರನ್ನ ಕಂಡು ಅವುಗಳಿಂದ ಕಲಿಯುತ್ತಾರೆ. ಈ ಸೃಷ್ಟಿ ದಲ್ಲಿ ದೇವರನ್ನ ಅನುಭವಿಸ್ತಾರೆ, ಸೃಷ್ಟಿಕರ್ತನನ್ನ ಈ ಸೃಷ್ಟಿಯಲ್ಲಿ ಅವರು ಅನುಭವಿಸ್ತಾರೆ. ಹಾಗಾಗಿ ಪ್ರಿಯರೇ, ಇವತ್ತು ಅವರ ಮಹೋತ್ಸವವನ್ನ ನಾವು ಆಚರಿಸಬೇಕಾದ್ರೆ ನಾವು ಕೂಡ ನಮ್ಮ ಸುತ್ತಮುತ್ತಲ ಪರಿಸರವನ್ನ, ಪ್ರಕೃತಿಯನ್ನ, ನಿಸರ್ಗವನ್ನ, ಸೃಷ್ಟಿಯನ್ನ, ಪಶು ಪ್ರಾಣಿಗಳನ್ನ, ಪಕ್ಷಿಗಳನ್ನ ಪ್ರೀತಿಸೋಣ. ಅವು ಕೂಡ ನಮಗೆ ಪಾಠ ಹೇಳ್ಕೊಡ್ತಾವೆ. ಕಲಿಬೇಕು, ಕಲಿಬೇಕು. ಎಲ್ಲವುಗಳಿಂದ, ಜೀವನದ ಎಲ್ಲಾ ಘಟನಾವಳಿಗಳಿಂದ ನಾವು ಕಲಿಯುತ್ತಾ ಮುಂದೆ ಸಾಗಬೇಕು. ಆಗ ಮಾತ್ರ ಜೀವನ ತನ್ನ ಸಾರ್ಥಕತೆಯನ್ನ ಪಡ್ಕೊಳ್ತದೆ. ಆಗ ಮಾತ್ರ ತನ್ನ ಜೀವನದಲ್ಲಿ ಒಬ್ಬ ಕ್ರೈಸ್ತ ಭಕ್ತ, ಕ್ರೈಸ್ತ ಭಕ್ತೆ ಸತ್ಫಲವನ್ನ ಅನುಭವಿಸ್ಲಿಕ್ಕೆ, ಕಾಣ್ಲಿಕ್ಕೆ ಸಾಧ್ಯ. ಸಂತ ವನಚಿನ್ನಪ್ಪನವರು ಯೇಸುವನ್ನ ವಿಶ್ವಾಸ ಕಣ್ಣುಗಳಿಂದ ಕಾಣುತ್ತಾರೆ. ಸಂತ ವನಚಿನ್ನಪ್ಪನವರು ಯೇಸುವನ್ನ ಮಾತುಗಳನ್ನ ಆಲಿಸುತ್ತಾರೆ. ಸಂತ ವನಚಿನ್ನಪ್ಪನವರು ಯೇಸು ಪ್ರಭುವಿನಿಂದ ಕಲಿಯುತ್ತಾರೆ. ನಾವು ಕೂಡ ಇವತ್ತು ಅವರ ಹಬ್ಬವನ್ನು ಆಚರಿಸುವಾಗ ಈ ಸದ್ಗುಣಗಳನ್ನ ರೂಢಿಸಿಕೊಳ್ಳೋಣ. ನಾವು ಕೂಡ ದೀನರಾಗಿ ನಮ್ಮ ಅನುದಿನದ ಉಪವಾಸ, ಪ್ರಾರ್ಥನೆ, ತ್ಯಾಗ, ತಪಸ್ಸು ಇದರ ಮೂಲಕ, ಅಂಗನಿಗ್ರಹ, ದೇಹದಂಡನೆ ಇವುಗಳ ಮೂಲಕ ನಾವು ದೇವರನ್ನ ದರ್ಶಿಸಲು ನಮ್ಮ ಅಂತರಾತ್ಮಗಳು ಹಾತೊರೆಯಲಿ. ಸಂತ ವನಚಿನ್ನಪ್ಪನವರ ಮಧ್ಯಸ್ಥಿಕೆಯ ಪ್ರಾರ್ಥನೆ, ಶಕ್ತಿಶಾಲಿ ಭಿನ್ನಗಳು ಈ ದಿವಸ ನಮ್ಮ ಕುಟುಂಬಕ್ಕೆ ಸಂಪೂರ್ಣವಾಗಿ ಲಭಿಸಲಿ ಅಂತ ಹೇಳಿ ವಿಶ್ವಾಸ ನಂಬಿಕೆಯಿಂದ ಮಹಾಶ್ರೇಷ್ಠ ಪ್ರಾರ್ಥನೆಗಳಲ್ಲಿ ದಿವ್ಯ ಬಲಿಪೂಜೆಯಾಗಿದೆ. ಈ ಬಲಿಪೂಜೆಯಲ್ಲಿ ಸಂತ ವನಚಿನ್ನಪ್ಪನವರ ಮಧ್ಯಸ್ಥಿಕೆಯನ್ನು ಹರಸಿ ನಾವು ಪ್ರಭುವನ್ನ ಭಿನ್ನಯಿಸೋಣ.